ನಮಸ್ಕಾರ, ನಾನು ಗುರುಪ್ರಸಾದ್ ತುಮ್ಸೋಗೆ. ಮೈಸೂರು ಜಿಲ್ಲೆಯ ಎಚ್.ಡಿ.ಕೋಟೆ ಮತ್ತು ಸರಗೂರು ತಾಲೂಕಲ್ಲಿ ಇವಾಗ ಹುಲಿ ಹಾವಳಿ ಮಿತಿಮೀರಿ ಹೋಗಿದೆ. ಯಾಕಪ್ಪ ಅಂದರೆ ಈ ಎರಡೂ ತಾಲೂಕಿನ ಪಕ್ಕದಲ್ಲಿ ಎರಡು ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಇರೋದರಿಂದ ಈ ಸಂಘರ್ಷಕ್ಕೆ ನಾಂದಿ ಹಾಡಿದೆ ಅಂತ ಹೇಳ್ಬೋದು. ಬಂಡೀಪುರ ಮತ್ತು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನಗಳು ಈ ತಾಲೂಕಿನ ಒಂದು ಭಾಗದಂತೆ ಸೇರಿದಂತೆ ಇವೆ. ಎಚ್.ಡಿ.ಕೋಟೆ ತಾಲೂಕಿನ ವ್ಯಾಪ್ತಿಗೆ ನೋಡೋದಾದರೆ ತಾಲೂಕಿನ ಪಶ್ಚಿಮ ಭಾಗಕ್ಕೆ ಅಂದರೆ ಸ್ವಲ್ಪ ವೀರನಹೊಸಹಳ್ಳಿ, ಅದನ್ನು ಬಿಟ್ಟರೆ ಮೇಟಿಕುಪ್ಪೆ ಎಚ್.ಡಿ.ಕೋಟೆ ತಾಲೂಕಿನ ವ್ಯಾಪ್ತಿಗೆ ಬರುತ್ತೆ. ಅದಲ್ಲದೆ ಕಬಿನಿ ಅಂತ ಫೇಮಸ್ ಆಗಿರೋ ಅಂತರ್ಸಂತೆ ಮತ್ತು ಡಿ.ಬಿ. ಕುಪ್ಪೆ ಎರಡೂ ಕೂಡ ಎಚ್.ಡಿ.ಕೋಟೆ ತಾಲೂಕಿನ ವ್ಯಾಪ್ತಿಗೆ ಒಳಪಡುತ್ತೆ. ಸಹಜವಾಗಿ ಅಂತರ್ಸಂತೆ ಮತ್ತು ಡಿ.ಬಿ. ಕುಪ್ಪೆನಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಅಲ್ಲಿಂದ ಬೇರೆ ಬೇರೆ ಕಡೆಗೆ ಹೋಗಿರೋವಂಥ ದಾಖಲೆಗಳು ಹಿಂದೆ ಕೂಡ ಇವೆ. ಹಾಗೆ ಸ್ವಲ್ಪ ಕೆಳಗಡೆಗೆ ಬಂದರೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಗೆ ಬರೋ ಗುಂಡ್ರೆ ಮತ್ತು ಬೇಗೂರು ಕೂಡ ಎಚ್.ಡಿ.ಕೋಟೆ ತಾಲೂಕಿಗೆ ಸೇರುತ್ತೆ. ಇನ್ನು ಸರಗೂರು ಭಾಗ ನೋಡೋದಾದರೆ ನುಗು ವಲಯ ಕೂಡ ಸರಗೂರು ತಾಲೂಕಿಗೆ ಬರುತ್ತೆ, ಮೊಳೆಯೂರು ಸರಗೂರು ತಾಲೂಕು ವ್ಯಾಪ್ತಿಗೆ ಬರುತ್ತೆ, ಹೆಡಿಯಾಲ ರೇಂಜು ಸ್ವಲ್ಪ ಸರಗೂರು ತಾಲೂಕಿನ ಆ ವ್ಯಾಪ್ತಿಯ ಒಳಗಡೆ ಬರುತ್ತೆ. ಈ ಎಲ್ಲ ಪ್ರದೇಶದಲ್ಲೂ ಹೆಚ್ಚು ಕಮ್ಮಿ ಈಗ ಬಂಡೀಪುರ ಮತ್ತು ನಾಗರಹೊಳೆನಲ್ಲಿ ಈಗಾಗಲೇ ಹುಲಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವುಗಳು ಸಹಜವಾಗಿ ಅಂದರೆ ಟೆರಿಟರಿ, ಸರಹದ್ದು ಈ ಥರದ ಸಮಸ್ಯೆಗಳು ಎಲ್ಲ ಆಗಿ ಈಚೆ ಬರ್ತವೆ. ಈಚೆ ಬಂದಾಗ ಇಲ್ಲಿ ಬಫರ್ ಝೋನ್ ಅಂತ ಇಲ್ಲ. ಅಂದರೆ ಬಫರ್ ಝೋನ್ ಅಂದರೆ ಕಾಡಿನ ಆಚೆ ಸ್ವಲ್ಪ ಜಾಗ ಇದ್ದರೆ ಒಂದು ಸತಿ ಬರ್ತವೆ ಮತ್ತು ವಾಪಸ್ ಹೊರ್ಟೋಗ್ಬೋದು ಕಾಡೊಳಗಡೆಗೆ ಅನ್ನೋ ಥರ. ಆದರೆ ಇಲ್ಲಿ ಬಫರ್ ಝೋನ್ ಇಲ್ಲ. ಕಾಡಿಂದ ಆಚೆ ಬಂದ ತಕ್ಷಣವೇ ರೈತರ ಜಮೀನು ಇದೆ ಮತ್ತು ಜನವಸತಿ ಪ್ರದೇಶಗಳು ಇವೆ. ಇದರಿಂದ ಆ ಹುಲಿಗಳು ಬಂದಾಗ ಅದೇ ಜಾನುವಾರುಗಳ ಮೇಲೆ ಬೀಳೋದು, ಆಮೇಲೆ ಜನರ ಮೇಲೆ ಬೀಳೋದು, ಈ ಥರದ್ರಿಂದ ಸಂಘರ್ಷ ಸಹಜವಾಗಿ ಜಾಸ್ತಿಯಾಗಿದೆ. ಅಲ್ಲದೆ ಆ ಹುಲಿಗಳು ಆ ಜನವಸತಿ ಪ್ರದೇಶವನ್ನು ದಾಟಿ ಕೆಲವು ಕುರುಚಲು ಪ್ರದೇಶಗಳನ್ನು ಕೂಡ ಸೇರಿಕೊಂಡಿರೋದ್ರಿಂದ ಇವುಗಳ ಸಂಘರ್ಷ ದಿನೇ ದಿನೇ ಹೆಚ್ಚಾಗ್ತಾಯಿದೆ. ಈ ಎಲ್ಲದರ ಬಗ್ಗೆ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಅಧ್ಯಯನ ನಡೆಸಿ ಅವುಗಳ ಎಲ್ಲಿ ಬರ್ತಿವೆ, ಹೇಗೆ ಗ್ರಾಮಾಂತರ ಪ್ರದೇಶವನ್ನು ದಾಟಿ ಬೇರೆ ಬೇರೆ ಕಡೆಗೆ ಹೋಗ್ತಿವೆ, ಹಳ್ಳಿಗಳನ್ನು ಬಂದಾಗ ಯಾವ ಥರ ಕ್ರಮ ತಗೋಬೇಕು, ಈ ಥರದ್ದನ್ನೆಲ್ಲ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಚಿಂತನೆ ಮಾಡಿ ಸಂಘರ್ಷವನ್ನು ತಡೆಗಟ್ಟಬೇಕು. ಇಲ್ಲಾಂದರೆ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಆದರೆ ಕಾಡಂಚಿನ ಪ್ರದೇಶದ ರೈತರ ಬದುಕು ಸ್ವಲ್ಪ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ಸರ್ಕಾರ ಸೂಕ್ತವಾಗಿ ಕ್ರಮ ತಗೋಬೇಕು.